ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಲಕ್ಷ್ಮಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಾಗ ಮನೆ ಕೆಲಸದ ಮಂಜರಿ, ನೀವು ಯಾಕೆ ಮಾಡ್ತೀರಾ, ನಾನು ಮಾಡ್ತೀನಲ್ಲ ಅಂತಾಳೆ. ಯಾಕೆ ಮಂಜರಿ ಅಕ್ಕ, ನಾನು ಮಾಡೋ ತಿಂಡಿ ಚೆನ್ನಾಗಿರಲ್ವಾ ಅಂತಾಳೆ ಲಕ್ಷ್ಮಿ. ಹಾಗೇನಿಲ್ಲ ಕಾರುಣ್ಯ ಮೇಡಮ್, ಏನಾದರೂ ನೋಡಿದರೆ ನನ್ನ ಬೆಂಡೆತ್ತು ಬಿಡ್ತಾರೆ ಅಂತಾಳೆ ಮಾಧುರಿ. ನನಗೆ ಕೆಲಸ ಮಾಡದೆ ಸುಮ್ಮನೆ ಇರೋದಕ್ಕಾಗಲ್ಲ ಅಕ್ಕ ಅಂತಾಳೆ ಲಕ್ಷ್ಮಿ. ನಿಮ್ಮಂಥವರು ಹೀಗಂದರೆ ನಮ್ಮಂಥವ್ರ ಕತೆ ಏನಾಗಬೇಕು, ನಮಗೆ ಕೆಲಸ ಇಲ್ದಂಗೆ ಮಾಡಿಬಿಡ್ತೀರಾ ಅಷ್ಟೇ ಅಂತಾಳೆ ಮಂಜರಿ. ನಿಮ್ಮ ಕೆಲಸನ ನಾನು ಕಿತ್ಕೊಳ್ಳಲ್ಲ, ಭಯಪಡಬೇಡಿ ಅಂತಾಳೆ ಲಕ್ಷ್ಮಿ. ನಮ್ಮನ್ನೆಲ್ಲ ನೀವು ಎಷ್ಟು ಚೆನ್ನಾಗಿ ಮಾತಾಡಿಸ್ತೀರಾ ಅಂತಾಳೆ ಮಂಜರಿ. ನನಗೆ ಮನೆ ಕೆಲಸದವರು ಮನೆಯವರು ಅನ್ನೋ ಭೇದ ಭಾವ ಇಲ್ಲ, ಅವರು ಮನುಷ್ಯರಲ್ವಾ, ನಾನಂತೂ ಗಂಗಕ್ಕನ ಸ್ವಂತ ಅಕ್ಕ ಅಂತಲೇ ಅಂದ್ಕೊಂಡಿದ್ದೀನಿ ಅಂತಾಳೆ ಲಕ್ಷ್ಮಿ. ಆಗ ಕಾರುಣ್ಯ ಬಂದು, ಮಂಜರಿ ಏನು ಮಾಡ್ತಿದ್ಯಾ, ಲಕ್ಷ್ಮಿ ನಮ್ಮ ಮನೆಗೆ ಎಷ್ಟು ಅವ್ರ ಹತ್ರ ಮಾಡಿಸ್ತಿದ್ಯಲ್ಲ ಅಂತಾಳೆ. ಇಲ್ಲ ಆಂಟಿ, ಅವ್ರು ಬೇಡ ಅಂತಲೇ ಅಂದರು, ಆದರೆ ನನಗೆ ಸುಮ್ಮನೆ ಇರೋದಕ್ಕಾಗಲ್ಲ ಅಂತಾಳೆ ಲಕ್ಷ್ಮಿ. ಇದು ಕಾವೇರಿ ಮನೆ ಅಲ್ಲ ಲಕ್ಷ್ಮಿ, ನೀನು ಇಲ್ಲೇನೂ ಮಾಡಬೇಕಾಗಿಲ್ಲ ಅಂತಾರೆ ಕಾರುಣ್ಯ. ಮನೆಯಲ್ಲೂ ಅಷ್ಟೇ, ಗಂಗಾ ಎಷ್ಟೇ ಕೇಳಿದರೂ ನಾನೇ ತಿಂಡಿ ಊಟ ರೆಡಿ ಮಾಡ್ತಿದ್ದೆ, ಇಲ್ಲೂ ಮಾಡ್ತಿದ್ದೀನಿ, ಇದು ನನ್ನ ಮನೆಯೇ ಅಲ್ವಾ ಆಂಟಿ ಅಂತಾಳೆ ಲಕ್ಷ್ಮಿ. ಕೆಲಸ ಮಾಡೋದ್ರಿಂದ ಇದು ನಿನಗೆ ನಿಮ್ಮನೆ ಅನಿಸುತ್ತೆ ಅನ್ನೋದಾದರೆ ಮಾಡು ಅಂತಾರೆ ಕಾರುಣ್ಯ. ಆಗ ಕೀರ್ತಿ ಬಂದು, ಮಾಮ್ ನನಗೆ ಹೊಟ್ಟೆ ಹಸಿತಿದೆ, ಬೇಗ ಬೇಗ ಬ್ರೇಕ್ಫಾಸ್ಟ್ ಕೊಡು ಅಂತಾಳೆ. ಲಕ್ಷ್ಮಿ ಈಗ ದೋಸೆ ಹಾಕ್ಕೊಡ್ತಾಳೆ ಅಂತಾರೆ ಕಾರುಣ್ಯ. ಲಕ್ಷ್ಮಿ ಇದ್ದಾಳ ಕಿಚನಲ್ಲಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಕೀರ್ತಿ ಬರ್ತಾಳೆ. ಇಲ್ಲೇ ನಿಂತ್ಕೊ ಅಂತಾರೆ ಕಾರುಣ್ಯ. ನಾನು ದೋಸೆ ಹಾಕ್ತೀನಿ ಅಂತ ಕೀರ್ತಿನ ದೋಸೆ ಹಾಕುವಾಗ ಅವಳು ಬ್ರೇಸ್ಲೆಟ್ ಲಕ್ಷ್ಮಿ ಕರಿಮಣಿಗೆ ಸಿಕ್ಕಾಕೊಳ್ಳುತ್ತೆ. ಈಚೆ ಅಜ್ಜಿ ಏನೇ ಹೇಳ್ತಿದ್ಯಾ ಕಾವೇರಿ ಅಂತಾರೆ. ಮನೇಲಿ ಸೊಸೆ ಇಲ್ಲ ಅಂದರೆ ಮನೆ ಖಾಲಿ ಖಾಲಿ ಹೊಡೆಯುತ್ತಲ್ಲಮ್ಮ, ಮಗ ಇರೋ ಮನೇಲಿ ಸೊಸೆ ಇದ್ರೇ ಚಂದ ಅನಿಸ್ತಿದೆ. ಈ ಮನೇಲಿ ಸೊಸೆ ಇಲ್ಲದೆ ಇರೋದನ್ನು ನಾನು ಮಿಸ್ ಮಾಡ್ಕೋತಿದ್ದೀನಿ, ಅವಳ ಅಬ್ಸೆನ್ಸ್ ನನಗೆ ಫೀಲ್ ಆಗ್ತಿದೆ ನೋಡಿ. ನೀವೆಲ್ಲ ಒಂದು ತಿಂಡಿ ಬಗ್ಗೆ ತಲೆ ಕೆಡಿಸ್ಕೋತಿದ್ದೀರಾ, ಅಷ್ಟೇ ಸೊಸೆ ಇದ್ದಿದ್ರೆ ಅವಳೇ ಎಲ್ಲ ನೋಡ್ಕೋತಿದ್ಲು, ಮನೆ ಕಳಕಳಿಯಾಗಿ ಪ್ರಶಾಂತವಾಗಿರ್ತಿತ್ತು ಅಂತಾಳೆ ಕಾವೇರಿ. ಕಾವೇರಿ, ನೀನು ನಿದ್ದೆಗಣ್ಣಲ್ಲಿ ಏನಾದರೂ ಮಾತಾಡ್ತಿದ್ಯಾ, ನೀನು ಏನು ಮಾತಾಡ್ತಿದ್ಯಾ ಅಂತ ನಿನಗೆ ಗೊತ್ತು ತಾನೇ ಅಂತಾರೆ ಕೃಷ್ಣಕಾಂತ್. ಯಾಕೆ ಕೃಷ್ಣ, ನಿಮಗೆ ಅರ್ಥ ಆಗ್ತಿಲ್ವಾ, ನಾನು ಹೇಳೋದು ಕರೆಕ್ಟಾಗಿದೆ, ಸೊಸೆ ಇದ್ರೇ ಮನೆಗೆ ಮಹಾಲಕ್ಷ್ಮಿ ಕಳೆ ಅಂತಾಳೆ ಕಾವೇರಿ. ನನ್ನ ಪ್ಲ್ಯಾನ್ ಸಕ್ಸಸ್ ಅಂತ ಯೋಚನೆ ಮಾಡ್ತಾಳೆ ಗಂಗಾ. ಅಂದರೆ ಕಾವೇರಿ ಲಕ್ಷ್ಮಿನ ವಾಪಸ್ ಕರ್ಕೊಂಡು ಬರೋ ಪ್ಲ್ಯಾನ್ ಮಾಡ್ತಿದ್ದಾಳ, ದೇವರೇ ನಿನ್ನ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ದಕ್ಕೆ ಸಾರ್ಥಕ ಆಯಿತು ಅಂತ ಅಜ್ಜಿ ಖುಷಿಯಿಂದ ಎಂಥ ಮಾತನ್ನು ಹೇಳಿದೆ ಕಾವೇರಿ, ನಿನ್ನ ಬಾಯಿಗೆ ಸಕ್ಕರೆ ಹಾಕಬೇಕು, ಅದಕ್ಕೂ ಮುಂಚೆ ನಿನ್ನಿಂದ ಒಂದು ಕೆಲಸ ಆಗಬೇಕು, ಬಾ ಕಾವೇರಿ ಅಂತಾರೆ ಅಜ್ಜಿ. ಕಾವೇರಿನ ಅಜ್ಜಿ ಕರ್ಕೊಂಡು ಬರ್ತಾರೆ. ಈಚೆ ಲಕ್ಷ್ಮಿ ಗೊಂಬೆ ಕೈ ಆಡಿಸ್ಬೇಡ ಗೊಂಬೆ ನಿಲ್ಲಿಸು ಅಂತಾಳೆ. ಒಂದು ನಿಮಿಷ ಹಾಗೆ ಇರು ಅಂತಾರೆ ಕಾರುಣ್ಯ. ಏನಾಯಿತು ಮಾಮ್ ಅಂತಾಳೆ ಕೀರ್ತಿ. ಒಂದು ನಿಮಿಷ ಅಂತ ಲಕ್ಷ್ಮಿ ಕೀರ್ತಿ ಬ್ರಾಸ್ಲೈಟಿಂದ ಕರಿಮಣಿನ ಬಿಡಿಸ್ಕೋತಾಳೆ. ಆಗ ಕೀರ್ತಿಗೆ ಹಳೆ ಕರಿಮಣಿ ವಿಷಯ ನೆನಪಾಗಿ ತಲೆ ಹಿಡ್ಕೊಂಡು, ಇದೆಲ್ಲ ಹಿಂದೆ ನಡೆದೋಗಿದೆ, ನಾನು ನೋಡಿದ್ದೀನಿ, ಹಿಂದೆ ಇದೆಲ್ಲ ಆಗೋಗಿದೆ ಅಂತಾಳೆ. ಗೊಂಬೆ ಸಮಾಧಾನ ಮಾಡ್ಕೊ, ಎಲ್ಲ ನೋಡಿದ್ಯಾ, ಏನಾಯಿತು ಕೀರ್ತಿ ಅಂತ ಅವಳನ್ನು ಅಲ್ಲಾಡಿಸ್ತಾಳೆ ಲಕ್ಷ್ಮಿ. ಲಚ್ಚಿ ನಾನು ಡೈನಿಂಗ್ ಟೇಬಲ್ ಹತ್ರ ವೆಯ್ಟ್ ಮಾಡ್ತಿರ್ತೀನಿ, ನನಗೆ ಕೊಡಿ ಓಕೆ ಅಂತ ಕೀರ್ತಿ ಹೋಗ್ತಾಳೆ.
ಈಚೆ ಕಾವೇರಿ, ಅಮ್ಮ ನನ್ನನ್ನು ಯಾಕೆ ಕರ್ಕೊಂಡು ಬಂದೆ ಅಂತಾಳೆ. ದೇವರಿಗೆ ದೀಪ ಹಚ್ಚೋಕೆ ಅಂತಾರೆ ಅಜ್ಜಿ. ಅಮ್ಮ ನಿನಗೇನಾದರೂ ತಲೆ ಕೆಟ್ಟಿದೆಯಾ, ತಿಂಡಿ ತಿನ್ನೋ ಟೈಮಲ್ಲಿ ದೀಪ ಹಚ್ಚು ಅಂತಿದೆಯಲ್ಲ ಅಂತಾಳೆ ಕಾವೇರಿ. ಆಗ ಕೃಷ್ಣಕಾಂತ್ ಬಂದು, ಅತ್ತೆ ಇದೇನಿದು, ಯಾವಾಗ ಅಂದ್ರೆ ಆವಾಗ ದೇವ್ರ ದೀಪ ಹಚ್ಚೋದು ಯಾಕೆ ಅಂತನಾದರೂ ಹೇಳ್ತೀರಾ ಅಂತಾರೆ. ಈ ಮನೆಗೆ ಕೆಟ್ಟ ಕಾಲ ಹೋಗಿ ಒಳ್ಳೆ ಕಾಲ ಬಂದಿದೆ ಅನ್ನಿಸ್ತಿದೆ ಅಂತಾರೆ ಅಜ್ಜಿ. ನೀನು ಹೇಳೋದು ನಿಜ ಅಮ್ಮ, ಈ ಮನೆಯಿಂದ ಕೆಟ್ಟ ದೃಷ್ಟಿ ಹೋಗಿದೆ, ಒಳ್ಳೆ ದಿನ ಖಂಡಿತ ಬರ್ತಿದೆ ಅಂತಾಳೆ ಕಾವೇರಿ. ಅಲ್ವಾ, ಬೆಳ್ ಬೆಳಿಗ್ಗೆ ಅಂತ ಒಳ್ಳೆ ಸುದ್ದಿ ಕೊಟ್ಟೆ, ಬಾ ದೀಪ ಹಚ್ಚು ಅಂತಾರೆ ಅಜ್ಜಿ. ಅಂತ ಒಳ್ಳೆ ಸುದ್ದಿ ನಾನೇನು ಹೇಳಿದೆ ಅಮ್ಮ ಅಂತಾಳೆ ಕಾವೇರಿ. ನಿನ್ನ ಮನಸ್ಸು ಬದಲಾಯಿಸ್ಕೊಂಡು ಈ ಮನೆ ಸೊಸೆನ ಲಕ್ಷ್ಮಿನ ಮನೆಗೆ ವಾಪಸ್ ಕರ್ಕೊಂಡು ಬರಬೇಕು ಅನಿಸ್ತಲ್ವಾ, ಇದಕ್ಕಿಂತ ಒಳ್ಳೆ ಸುದ್ದಿ ಇನ್ನೇನು ಇದೆ ಅಂತಾರೆ ಅಜ್ಜಿ. ಆಗ ಕಾವೇರಿ ಜೋರಾಗಿ ನಗ್ತಾಳೆ. ಈಚೆ ನಿಧಿ ಲವರ್ಗೆ ವೆಯ್ಟ್ ಮಾಡ್ತಾ, ಫೈನಲಿ ಎಷ್ಟು ದಿನ ಆದಮೇಲೆ ನಾನು ನನ್ನ ಬೇಬಿನ ಮೀಟ್ ಮಾಡ್ತಿದ್ದೀನಿ, ಅವನಿಗೋಸ್ಕರ ಇವತ್ತು ಗುಡ್ ನ್ಯೂಸ್ ಬೇರೆ ಇದೆ. ವ್ಯಾಲೆಂಟೈನ್ಸ್ ಡೇ ದಿನ ನನ್ನ ಗಿಫ್ಟ್ಗಿಂತ ನಾನು ಹೇಳೋ ವಿಷಯ ಕೇಳಿ ಕುಣಿದಾಡ್ಬಿಡ್ತಾನೆ. ಅಮ್ಮ ಮದುವೆಗೆ ಒಪ್ಪಿರೋ ವಿಷಯ ಹೇಳೋಕ್ಕೆ ನಾನು ಎಷ್ಟು ಎಕ್ಸೈಟ್ ಆಗಿದ್ದೀನಿ ಅಂತ ಲವರ್ ಬರೋದನ್ನು ನೋಡಿ ಬೇಬಿ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ಅವನ್ನ ತಬ್ಕೋತಾಳೆ. ಆದರೆ ಅವನು ಏನು ರಿಯಾಕ್ಷನ್ ಮಾಡಲ್ಲ. Baby this is for you ಅಂತ ಗಿಫ್ಟ್ ಕೊಡ್ತಾಳೆ, ಅದನ್ನು ಅವನು ರಿಸೀವ್ ಮಾಡಲ್ಲ. ಏನಾಯ್ತು ಬೇಬಿ ಅಂತಾಳೆ ವಿಧಿ. ಏನು ಅಂತ ಖುಷಿಯಾಗಿರಲಿ, it's really bad day for me ಅಂತಾನೆ lover. Come on baby, bachelors ಆಗಿರೋ ನಮ್ಮ last Valentine's Day, next year ನಾವು ಕಪಲ್ಸ್ ಆಗಿರ್ತೀವಿ, ನಮ್ಮ ಮದುವೆ ಆಗಿರುತ್ತೆ ಅಂತಾಳೆ ವಿಧಿ. ಈ ಮದುವೆ ನಡೆಯಲ್ಲ ಬೇಬಿ ಅಂತಾನೆ ಲವರ್. ಈಚೆ ಅಜ್ಜಿ ಯಾಕೆ ಹೀಗೆ ನಗ್ತಿದ್ಯಾ ಅಂತಾರೆ. ಅಲ್ಲಮ್ಮ, ನಿನ್ನ ಮಾತಿಗೆ ನಗದೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು, ನಿಜ ಹೇಳಮ್ಮ, ನಾನು ನಿನ್ನ ಮಗಳೇನ? ಆಸ್ಪತ್ರೆಯಲ್ಲಿ ಎಕ್ಸ್ಚೇಂಜ್ ಆಗಿರೋ ಮಗು, ಜಾತ್ರೆಯಲ್ಲಿ ಸಿಕ್ಕಿರೋ ಮಗು, ದೇವಸ್ಥಾನದಲ್ಲಿ ಬಿಟ್ಟು ಹೋಗಿರ್ತಾರಲ್ಲ ಮಗು, ಆ ಥರದ ಮಗುನ ನಾನು ಅಂತಾಳೆ ಕಾವೇರಿ. ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ಅಂತಾರೆ ಅಜ್ಜಿ. ಮತ್ತೇನಮ್ಮ, ಇಷ್ಟು ವರ್ಷ ಆದರೂ ನನ್ನ ಅರ್ಥನೇ ಮಾಡ್ಕೊಂಡಿಲ್ವಲ್ಲ ಅಂತ ನಗ್ತಾಳೆ ಕಾವೇರಿ. ಸಾಕು ನಿಲ್ಸೆ ನಿನ್ನ ನಗುನ ಅಂತಾರೆ ಅಜ್ಜಿ. ಕಾವೇರಿ ಒಗಟಾಗಿ ಮಾತಾಡಬೇಡ, ನೇರವಾಗಿ ಮಾತಾಡು ಅಂತಾರೆ ಕೃಷ್ಣಕಾಂತ್. ನಾನು ಈ ಮನೇಲಿ ಸೊಸೆ ಇರಬೇಕು ಅಂತ ಹೇಳಿದೆ ನಿಜ, ಆದರೆ ಲಕ್ಷ್ಮಿಯೇ ಇರಬೇಕು ಅಂತ ಹೇಳಿಲ್ವಲ್ಲ. ಅದರಲ್ಲೂ ನನ್ನನ್ನು ಜೈಲಿನ ಮುಖ ನೋಡೋ ಹಾಗೆ ಮಾಡಿದವಳನ್ನು ಮಾತ್ರ ನಾನು ಯಾವುದೇ ಕಾರಣಕ್ಕೂ ಈ ಮನೆಗೆ ಸೇರಿಸಲ್ಲ. ಲಕ್ಷ್ಮಿನ ನಾನು ಈ ಮನೆಯಿಂದ ಹೊರಗಡೆ ಹಾಕಾಯಿತು, ಮತ್ತೆ ಲಕ್ಷ್ಮೀ ಬಾರಮ್ಮ ಅಂತ ಕರೆಯೋ ದರ್ದು ನನಗಿಲ್ಲ, ನಾನು ಕರೆಯೋದು ಇಲ್ಲ ಅಂತಾಳೆ ಕಾವೇರಿ. ಅಂದರೆ ಅಂತಾರೆ ಅಜ್ಜಿ. ಲಕ್ಷ್ಮಿನ ನಾನು ಮನೆಯಿಂದ ಹೊರಗಡೆ ಹಾಕಿದ್ದೀನಿ, ಹೊಸ ಸೊಸೆನ ಮನೆ ತುಂಬಿಸ್ಕೋತಿದ್ದೀನಿ ಅಂತ ಅರ್ಥ ಅಂತಾಳೆ ಕಾವೇರಿ. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಯಾಕೆ ಎಲ್ಲರೂ ಹೀಗೆ ನಿಂತ್ಕೊಂಡ್ಬಿಟ್ರಿ? ಹೋ, ಅರ್ಥ ಆಗಲಿಲ್ವಾ? ಸರಿ, ನಿಮ್ಮೆಲ್ರಿಗೂ ಅರ್ಥ ಆಗುವ ಹಾಗೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಾನು ನನ್ನ ಪುಟ್ಟಂಗೆ ಮತ್ತೊಂದು ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಲಕ್ಷ್ಮಿಯಿಂದ ಕಂಪ್ಲೀಟಾಗಿ ಮುಕ್ತಿ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ವೈಷ್ಣವ್ ಕಲ್ಯಾಣಕ್ಕೆ ರೆಡಿಯಾಗಿ ಅಂತ ಹೇಳ್ತಿದ್ದೀನಿ ಅಂತಾಳೆ ಕಾವೇರಿ. ಆಗ ಶಾಕ್ನಿಂದ ಸುಪ್ರೀತಾ ನೋಡ್ತಾಳೆ. ಈಚೆ ಕೀರ್ತಿ ಲಾನ್ನಲ್ಲಿ ಜೇಡಿ ಮಣ್ಣಿಂದ ಮನೆ ಕಟ್ತಿರ್ತಾಳೆ. ಗೋಡೆ ಎಲ್ಲ ರೆಡಿ ಆಯಿತು, ಮೇಲೆ ರೂಮ್ ಮಾಡಿದರೆ ಮನೆ ಕಂಪ್ಲೀಟ್ ಆಗುತ್ತೆ, ಆಮೇಲೆ ಗೃಹ ಪ್ರವೇಶ ಮಾಡಬೇಕಲ್ವಾ ಅಂತ ಮತ್ತೆ ಕಟ್ಟೋಕೆ ಶುರು ಮಾಡ್ತಾಳೆ ಕೀರ್ತಿ. ಆಗ ಲಕ್ಷ್ಮಿ ಬಂದು, ಹೋ ನನ್ನ ಗೊಂಬೆ ಏನು ಮಾಡ್ತಿದೆ ಅಂತಾಳೆ. ನಾನು ಮಣ್ಣಲ್ಲಿ ಮನೆ ಕಟ್ಟಿದ್ನಾ, ಇದ್ರ ರೂಫೇ ನಿಲ್ತಿಲ್ವಲ್ಲ, ಬಿದ್ದು ಬಿದ್ದು ಹೋಗ್ತಿದೆ ಅಂತಾಳೆ ಕೀರ್ತಿ. ಹೌದಾ, ಸರಿ ಒಂದು ನಿಮಿಷ ಇರು ಅಂತ ಲಕ್ಷ್ಮಿ ಕಡ್ಡಿನ ತಂದು ಮನೆಗೆ ಕಟ್ಟಬೇಕಾದ್ರೆ ಅದಕ್ಕೆ ಸಪೋರ್ಟ್ ಇರಬೇಕು ಅಂತ ಕಡ್ಡಿನ ಜೋಡಿಸ್ತಾಳೆ. ಮಣ್ಣು ಹಾಕ್ಲಾ ಈಗ, ನಿಲ್ತಿದೆ ಅಲ್ವಾ, ಸೂಪರ್ ಲಚ್ಚಿ ನೀನು ಅಂತ ಕುಣಿತಾಳೆ ಕೀರ್ತಿ. ಈಚೆ ಸುಪ್ರೀತಾ, ಏನಾಗಿದೆ ಎಲ್ರಿಗೂ, ಎಲ್ಲರ ಬುದ್ಧಿನೂ ಅಡವಿಟ್ಟು ಬಂದಿದ್ದೀರಾ ಹೇಗೆ ಅಂತಾಳೆ. ಸುಪ್ರೀತಾ ಕಿರ್ಚಬೇಡ ಅಂತಾಳೆ ಕಾವೇರಿ. ನೀವು ನಾನ್ಸೆನ್ಸ್ ಮಾಡಬೇಡಿ, ನಾನು ಕಿರ್ಚಲ್ಲ, ಎಗರಾಡಲ್ಲ. ನೀವು ನಾನ್ಸೆನ್ಸ್ ಮಾಡಿದಷ್ಟು ನಾನು ಕಿರ್ಚಾಡ್ತೀನಿ. ಈ ಮನೇಲಿ ಎಲ್ಲರೂ ಬಾಯಿ ಮುಚ್ಕೊಂಡಿರ್ಬೋದು, ಆದರೆ ನಾನು ಹಾಗಿರಲ್ಲ. ನೀವು ಅನ್ಯಾಯ ಮಾಡಿದಷ್ಟು ನಿಮ್ಮ ನಾನು ಅದ್ರ ವಿರುದ್ಧ ವಾಯ್ಸ್ ರೈಸ್ ಮಾಡೇ ಮಾಡ್ತೀನಿ. ಅಲ್ಲ ಅತ್ತಿಗೆ, ನಿಮ್ಮನ್ನು ನೀವು ಏನು ಅಂದ್ಕೊಂಡಿದ್ದೀರಾ, ಹೇಳೋರು ಕೇಳೋರು ಯಾರೂ ಇಲ್ಲ ಅಂತನಾ? ನಿಮಗೆ ತಲೆಗೆ ಬಂದಿದ್ದನ್ನು ಮಾಡ್ಕೊಂಡು ಹೋಗಿಬಿಟ್ರೆ ಇದು ಮನೆ, ಎಲ್ಲರೂ ಸೇರಿ ಇರೋದು, ನೀವು ಒಬ್ಬರೇ ಅಲ್ಲ. ಮದುವೆ ಮಾಡ್ತಾರಂತೆ, ಮದುವೆ ಮದುವೆ ಅಂದರೆ ಏನು ಹುಡುಗಾಟ ಅಂದ್ಕೊಂಡಿದ್ದೀರಾ? ಆ್ಯಂಡ್ ನೀವುಗಳು ಹೆಂಡತಿ ಗುಲಾಮ ಅಣ್ಣ ಆ್ಯಂಡ್ ಅತ್ತಿಗೆಯವರು ಮಹಾಮಾತೆಯವರು. ಅತ್ತಿಗೆ ಏನೋ ನಾನ್ಸೆನ್ಸ್ ಮಾಡ್ತಿದ್ರೆ ತಮಾಷೆ ನೋಡೋದು ನಿಮಗೆ ರೂಢಿಯಾಗಿಬಿಟ್ಟಿದೆ ಅಲ್ವಾ ಅಂತಾಳೆ ಸುಪ್ರೀತಾ. ಇದು ತಮಾಷೆ ಮಾಡೋ ವಿಷಯನ ಅಂತಾರೆ ಅಜ್ಜಿ. ನಿಮ್ಮ ಕತ್ತು ಕಡಿಯೋದಕ್ಕೆ ಅವರು ಕತ್ತಿ ಮಸೀತಿದ್ದಾರೆ ಅಷ್ಟೇ ಅತ್ತಿಗೆ. ನಿಮ್ಮ ಈ ಹುಚ್ಚಾಟದ ಬಗ್ಗೆ ವೈಷ್ಣವ್ಗೆ ಹೇಳಿದ್ದೀರಾ? ಅವನಿಗೆ ಗೊತ್ತಾ ಇದೆಲ್ಲ ಅತ್ತಿಗೆ? ನಿಮ್ಮನ್ನೇ ಕೇಳ್ತಿರೋದು, ವೈಷ್ಣವ್ಗೆ ಇದೆಲ್ಲ ಗೊತ್ತಾ ಅಂತ. ಹೋ, ಈಗ ಮಾತು ನಿಂತೋಯ್ತು, ಸೌಂಡ್ ಬರ್ತಿಲ್ಲ, ಏನೋ ಇಷ್ಟೊತ್ತು ದೊಡ್ಡ ಸಾಧನೆ ಮಾಡಿರೋ ಥರ ಮಾತಾಡ್ತಿದ್ರಲ್ಲ, ಈಗ ಮಾತಾಡಿ. ವೈಷ್ಣವ್ಗೆ ಈ ವಿಷಯ ಗೊತ್ತಾದರೆ ನಿಮ್ಮ ಮುಖ ಮೂತಿ ನೋಡದೆ ಉಗಿತಾನೆ ಅಂತ ಗೊತ್ತು ನಿಮಗೆ, ಅದಕ್ಕೆ ಅವನಿಗೆ ಹೇಳೋದಕ್ಕೆ ಭಯ ನಿಮಗೆ. ಇರಿ, ವೈಷ್ಣವ್ಗೆ ಹೇಳಿ ಅವನ್ನ ಕರ್ಕೊಂಡು ಬರ್ತೀನಿ, ಅವನಿಗೂ ಗೊತ್ತಾಗಲಿ ಅಂತ ವೈಷ್ಣವ್ನ ನೋಡಿ ಬಾ ಅಂತಾಳೆ. ಏನಾಯಿತು ಅತ್ತೆ ಅಂತಾನೆ ವೈಷ್ಣವ್. ವಿಷಯ ಗೊತ್ತಾದರೆ ನೀನು ನಿಂತಿರೋ ಪಾತಾಳ ಕುಸ್ತೋಗುತ್ತೆ ಬಾ ಅಂತ ಅವನ್ನ ಕರ್ಕೊಂಡು ಬರ್ತಾಳೆ ಸುಪ್ರೀತಾ. ಈಚೆ ಕೃಷ್ಣಕಾಂತ್ ಕಾವೇರಿ ನಿಂದ್ಯಾಕೋ ಅತಿ ಆಯಿತು ಅಂತಾರೆ. ಆದರೆ ಕಾವೇರಿ ಏನೂ ಮಾತಾಡದೆ ಸೋಫಾ ಮೇಲೆ ಬಂದು ಕೂತ್ಕೋತಾಳೆ. ವಿಷಯ ಏನು, ಎಲ್ಲರೂ ಯಾಕೆ ಹೀಗಿದ್ದೀರಾ ಅಂತಾನೆ ವೈಷ್ಣವ್. ಮೊದಲನೇ ಮದುವೆನೇ ಸರಿಯಾಗಿ ನಿಭಾಯಿಸೋದಕ್ಕೆ ಬಿಟ್ಟಿಲ್ಲ ನಿಮ್ಮಮ್ಮ, ಆಗಲೇ ನಿನಗೆ ಎರಡನೇ ಮದುವೆ ಮಾಡೋದಕ್ಕೆ ಹೊರಟಿದ್ದಾರೆ, ನಿನ್ನ ಮರುವ ಮದುವೆ ನಿರ್ಧಾರ ನಡೀತಿದೆ ಅಂತಾಳೆ ಸುಪ್ರೀತಾ. ಆಗ ವೈಷ್ಣವ್ ಶಾಕ್ನಿಂದ ಅಮ್ಮನೇ ನೋಡ್ತಾನೆ. ನೀನಾದರೂ ನಿಮ್ಮಮ್ಮನಿಗೆ ಹಿಡ್ದಿರೋ ಭ್ರಮೆ ಬಿಡಿಸಿ ನಿನ್ನ ನಿರ್ಧಾರ ಏನು ಅಂತ ಅವರಿಗೆ ಅರ್ಥ ಮಾಡಿಸು, ನಿಮ್ಮಮ್ಮನ ತಲೆಯಲ್ಲಿ ಈ ಮಗನ ನಿರ್ಧಾರ ಎಲ್ಲ ನಂದೇ ಅನ್ನೋ ಹುಚ್ಚು ಬಿಡಿಸು ಅಂತಾಳೆ ಸುಪ್ರೀತಾ. ಈಚೆ ಕೀರ್ತಿ ಮನೆ ರೆಡಿ ಅಂತ ಕುಣಿತಾಳೆ. ಲಚ್ಚಿ ಮನೆ ಸೂಪರಾ, ನಿನಗೆ ಇಷ್ಟ ಆಯ್ತಾ ಅಂತಾಳೆ ಕೀರ್ತಿ. ತುಂಬ ಇಷ್ಟ ಆಯಿತು. ಹೌದು, ಇದು ಯಾರ ಮನೆ, ಗೊಂಬೆ ಮನೆನಾ ಅಂತಾಳೆ ಲಕ್ಷ್ಮಿ. ಇದು ನಿನ್ನ ಮನೆ, ನಿಂದು ವೈಷ್ಣವ್ದು, ನಿನಗೆ ಬೇರೆ ಏನಾದರೂ ಬೇಕಿದ್ದರೆ ಕಟ್ಕೊಡ್ತೀನಿ. ವಿಲನ್ ಆಂಟಿ ಇಲ್ಲಿ ಇರಲ್ವಲ್ಲ, ನೀವಿಬ್ಬರು ಇಲ್ಲಿ ಹ್ಯಾಪಿಯಾಗಿರ್ಬೋದು, ಆಮೇಲೆ ನಾನೇ ನಿಮಗೆ ಆರತಿ ಮಾಡಿ ಒಳಗೆ ಕರ್ಕೋತೀನಿ ಅಂತಾಳೆ ಕೀರ್ತಿ ಹೇಳ್ತಾಳೆ. ಖುಷಿಯಿಂದ ಲಕ್ಷ್ಮಿ ಕಣ್ಣೀರನ್ನು ಒರೆಸ್ಕೋತಾಳೆ. ಈಚೆ ಅಜ್ಜಿ, ನಾವೆಲ್ಲ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀವಿ, ನೀನು ನೋಡಿದರೆ ಏನು ಆಗೇ ಇಲ್ಲ ಅನ್ನೋ ಥರ ನಿಂತಿದ್ಯಲ್ಲ, ಮಾತಾಡು ವೈಷ್ಣವ್, ಇದಕ್ಕೆಲ್ಲ ನೀನು ಒಪ್ಪಲ್ಲ ಅಂತ ಹೇಳು ಅಂತಾರೆ. ಮಾತಾಡು ವೈಷ್ಣವ್, ಮಾತಾಡಬೇಕಾ ಟೈಮಲ್ಲಿ ಮಾತಾಡದೇ ಇರೋದು ಅಪರಾಧ, ನಿಮ್ಮಮ್ಮ ಮಾಡ್ತಿರೋದು ಸರಿಯಲ್ಲ ಅಂತ ಅವ್ರಿಗೆ ಹೇಳು ಅಂತಾಳೆ ಸುಪ್ರೀತಾ. ಅಮ್ಮನ ನಿರ್ಧಾರನೇ ನನ್ನ ನಿರ್ಧಾರ, ಅಮ್ಮ ಏನೇ ನಿರ್ಧಾರ ತಗೊಂಡ್ರು ನನಗೆ ಒಪ್ಪಿಗೆ ಇದೆ ಅಂತಾನೆ ವೈಷ್ಣವ್. ವೈಷ್ಣವ್ ಏನು ಹೇಳ್ತಿದ್ಯಾ, ನಿನ್ನ ಎರಡನೇ ಮದುವೆ ಕಣೋ ಇದು, ಲಕ್ಷ್ಮಿ ಇರುವಾಗ ಇದೆಲ್ಲ ಹೇಗಂತ ಕೃಷ್ಣಕಾಂತ್ ಹೇಳುವಾಗ ನನಗೆ ಅಮ್ಮ ಏನೇ ಮಾಡಿದರೂ ಒಪ್ಪಿಗೆ ಇದೆ ಅಂತ ಹೇಳಿದ್ನಲ್ಲ, ಇದ್ರ ಬಗ್ಗೆ ಮತ್ತೆ ಮಾತೇ ಬೇಕಾಗಿಲ್ಲ, ಅಮ್ಮ ನಿನಗೆ ಏನು ಅನಿಸುತ್ತೋ ಅದನ್ನು ಮಾಡು ಅಂತ ವೈಷ್ಣವ್ ಹೋಗ್ತಾನೆ. ಈಚೆ ಕೀರ್ತಿ ಕಟ್ಟಿರೋ ಮನೆ ಬೀಳುತ್ತೆ. ಶಾಕ್ನಿಂದ ಲಕ್ಷ್ಮಿ ಕೀರ್ತಿ ನೋಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.